في موضع آخر وإذا ما أنزل السورة نظر بعضهم إلى بعض هل يراكم من أحد ثم انصرفوا صرف الله قلوبهم بأنهم قوم لا يفقهون لقد جاء عليكم بالمؤمنين رؤوف رحيم فإن تولوا فقل حسبي الله فإن تولوا فقل حسبي الله Eu قانون جو ہزار پچیس ترمیم تالا قانون ہے اس کے لیے ہماری یہ آواز ہے اور اس وقت تک ہے کہ جب تک یہ قانون واپس نہ لیا جائے اور ہماری یہ لڑائی اس وقت تک ہے جب تک یہ قانون واپس نہ لیا جائے ہم اسی طرح لڑتے رہیں گے بولتے رہیں گے ضرورت آنے پر راستے پر بھی آئیں گے اور ضرورت پڑے تو جیل بھی بھرا جائے گا اور ضرورت پڑے تو اپنے آپ کو شہید کرنے کے لیے بھی تیار ہیں <متحد> لیکن جو حق ہے جو ہمارا مطالبہ ہے اور جو ہماری ضرورت ہے اس کو انشاءاللہ شاء انشاءاللہ جمعہ لے کر ہی رہیں گے اس <متحد> لیے کہ ہمارے خون میں ہمارے جگر میں اور ہمارے اندر وہ طاقت اور قوت ہے کہ نہ ظلم ہم سہ سکتے ہیں اور نہ ظلم کو ہم برداشت کر سکتے ہیں تو ہمارا مطالبہ یہی ہے کہ جو قانون ہے یہ بالکل سندھان کے خلاف ہے اور انسانیت کے خلاف ہے اور ہمارے بھی خلاف ہے تو اس لیے ہم یہ چاہتے ہیں کہ اس قانون کو واپس لیا جائے اور ہمارے آخر میں یہ شعر کہہ کر میں اپنی بات کو ختم کرتا ہوں کہ ہمارے جگر کو ہمارے خون کو ہماری گرماٹ کو اگر آزمانا چاہتے ہیں تو ضرور آزمائیں ہم آتیش سودا میں بھی اخبار کہیں گے ہم آتیش سودا میں بھی اخبار کہیں گے کنگن کی طرح دہر میں تابندہ رہیں گے تاریخ بتاتی ہے کہ ہر دور ستم میں تاریخ بتاتی ہے کہ ہر دور ستم میں ہم زندہ تھے زندہ ہے اور زندہ رہیں گے மி தாயிரே மக்களே இன்று நம்ம ஹோராட்டி எட்டோ ஜன மக்கள் மனைக்க அவங்க மக்கள் வந்தாரோராட்டி நான் சலாம் போத்தேன் பேர ஜன் முஸ்லிமரு மக்கள முடியுத்தாரே முஸ்லிமரு மக்களும் முச்சிடுத்து ಇಲ್ಲ ಖಂಡಿತವಾಗಿ ಇಲ್ಲ ಯಾಕಂದರೆ ಹದಿನಾಲ್ಕುವರಿ ನೂರು ವರ್ಷಗಳ ಹಿಂದೆ ಜಗದ್ದೊಂದು ಮಹಮತ್ ಪೈಗರ ಕಾಲದಲ್ಲಿ ಯುದ್ಧ ಆಯ್ತು ಅವಾಗ ಸಾರಿ ದುನಿಯಾ ಕಿ ಆಯಿಷಾ ಸಿದ್ಧಿ ಗದಿಯೆಲ್ಲ ಅವತಾಲ ಫರ್ಮಾತೆ ಜಂಗು ಲೈ ಹಾಕಿ ಕೇಳಿ ಹಿರಿಯರೇ ಕೇಳಿ ಮಕ್ಕಳೇ ಜಗತ್ತಿನ ಮಾ ಆಯಾ ಸಿದ್ಧಿ ಗದಿಯೆಲ್ಲ ಅವತಾಲ ಹೇಳ್ತಾರೆ ಯುದ್ಧಕ್ಕೆ ನಾನು ಬರುತ್ತೇನೆ ಅವಾಗ ಸರ್ದಾರ್ ಖಾತಮನ್ ನಬಿ ಮೊಹಮ್ಮದ್ ಮುಸ್ತಫಾ ಸುಲ್ಲಾ ಅಹು ಅಲ್ಲ ಹೇಳ್ತಾರೆ ನೀನು ಮಹಿಳೆ ನೀನು ಯುದ್ಧ ಮಾಡ್ತೀಯ ಅವಾಗ ಕೈಗಂಬರ್ ಹೇಳ್ತಾರೆ ನಾನು ಯುದ್ಧ ಐಷಾ ಶೆಟ್ಟಿ ಅದೇ ಅಲ್ಲಾ ಅವರು ಹೇಳ್ತಾರೆ ನಾನು ಯುದ್ಧ ಮಾಡ್ರೆ ಹೋದರು ಯುದ್ಧದ ಸಾಮಗ್ರಿಗಳನ್ನು ನಿಮ್ಗೆ ಸಹಾಯ ಮಾಡುತ್ತೇನೆ ಅಂತ ಹೇಳ್ತಾರೆ ಅದನ್ನು ಇಂದು ಅದರ ಉತ್ತರವಾಗಿ ನಮ್ಮೆಲ್ಲ ಮಹಿಳೆಯರಿಂದು ನಮ್ಮ ಹೋರಾಟದಲ್ಲಿ ಬಂದಿದ್ದಾರೆ ನಾನು ಅವರಿಗೆ ಅಂಜುಮನ್ ಸಂಸ್ಥೆಯ ಪರವಾಗಿ ಮುಸ್ಲಿಂ ಪರ್ಸನಲ್ ಆ ಬೋರ್ಡಿನ ಪರವಾಗಿ ಮತ್ತೊಮ್ಮೆ ಸಹ ಹೇಳುತ್ತೇನೆ ಕೇಳಿ ಕೇಳಿದರೆ ಶಾಂತ ಚಿತ್ತನ್ನ ಕೇಳಬೇಕು ಈ ದೇಶದ ದಿಕ್ಕಿ ನಡೆಗೆ ಹೊರಟಿದೆ ಈ ದೇಶದ ಮೇಲೆ ದೇಶದಲ್ಲಿ ಆಡಳಿತ ಮಾಡುತ್ತಂತಹ ಬಿಜೆಪಿ ಸರ್ಕಾರ ಅದು ಏನ್ ಮಾಡ್ತಾ ಇದೆ ಹೋರಾಟ ಮಾಡುವವರಿಗೆ ಮೊದಲು ಗೊತ್ತಾಗಬೇಕು ಯಾತಕ್ಕಾಗಿ ಹೋರಾಟ ಮಾಡ್ತಾ ಇದ್ದೇವೆ ಏನು ಕಾರಣಕ್ಕಾಗಿ ಹೋರಾಟ ಮಾಡ್ತಾ ಇದ್ದೇವೆ ಈ ಹೋರಾಟ ಅನಿಯೋಣ ಅನ್ನೋದನ್ನು ನಾವೆಲ್ಲರೂ ತಿಳಿದುಕೊಳ್ಳೋಣ ಬನ್ನಿ ಕೈಯಾರೆ ನನ್ನ ತಿಳುವಳಿಕೆ ಮಟ್ಟಿಗೆ ನಾನು ಓದಿದ ಮಟ್ಟಿಗೆ ನಾನು ಕೇಳಿದ ಮಟ್ಟಿಗೆ ನನ್ನ ವಿಚಾರಗಳನ್ನು ನಿಮ್ಮ ಮುಂದೆ ಪಡಿಸ್ತಾ ಇದ್ದೇನೆ ಕೇಳಿ ಕೈಯಾರೆ ಈ ದೇಶದ ಸರ್ಕಾರ ಹೇಳುತ್ತದೆ ಬೋರ್ಡ್ ಇದು ಇಸ್ಲಾಮಿ ರಿಲಿಜಿಯಸ್ ಅಲ್ಲ ಕೇಳಿ ನಾನು ಕೇಂದ್ರ ಸರ್ಕಾರಕ್ಕೆ ಈ ಉಸ್ಮಾನ್ ಅನ್ನು ಹೇಳಬಸುತ್ತಾನೆ ವಕೋರ್ ಮುಸ್ಲಿಮರ ರಿಲೀಜಿಯಸ್ ಅಲ್ಲ ಅಂತ ಹೇಳುವುದಾದರೆ ಏನು ಮಸ್ಜಿದ್ಗಳಲ್ಲಿ ಹಿಂದೂ ಮಾಡಿ ಮಾಡ್ತಾರ ಏನ್ ಖಬರ್ತಾರ್ ನಲ್ಲಿ ಹಿಂದೂರು ಅಂತದ್ದು ಬಿಗಿತಾರ ಇಲ್ಲ ಖಂಡಿತವಾಗಿ ಇಲ್ಲ ವಕ್ ಬೋರ್ಡ್ ಅಂದ್ರೆ ಏನು ನಮ್ಮ ತಾತ ಮುತ್ತಾಜರು ಕೊಟ್ಟಂತ ಅರ್ಧಿ ಯಾವುದೇ ಕರವರು ಕಮಿಷನ್ಗಳ ಕೊಟ್ಟಂತ ಆಸ್ತಿ ಈ ದೇಶದಲ್ಲಿ ವಾಸಿಸುತ್ತಿರುವಂತ ಇಪ್ಪತ್ತು ಕೋಟಿ ಮುಸ್ಲಿಮರು ಮುಸ್ಲಿಮರು ನಾವು ಇಸ್ಲಾಂ ಧರ್ಮವನ್ನು ಸ್ವೀಕರಿಸಿದ್ದೇವೆ ಇಸ್ಲಾಂ ಧರ್ಮ ಸ್ವೀಕರಿಸಬೇಕಾದರೆ ಅಶೋದ ಇದು ಇಸ್ಲಾಮಿನ ಮೂಲ ಮಂತ್ರ ಇದು ಇಸ್ಲಾಂನ ಕಾಲಗಳಲ್ಲಿ ಏನಿದೆ ಕಲ್ಮ ನಮಾಜ್

ಅವರಿಗೆ ಮುಟ್ಟಬೇಕು ಅವರು ನನಗೆ ಪುನರುತ್ಥಾನ ದಿವಸ ಪುಣ್ಯ ಸಿಗಬೇಕು ಅನ್ನೋದು ಅಂತ ನಂಬಿಕೆ ಆ ಕೆಲಸ ಸ್ವಾಭಿನ್ಯಗಳೇನ ದೇಸಿಗೆ ಈ ಪ್ರಾಪರ್ಟಿ ತ್ಯಾಗ ಆ ಕೆಲಸ ಸ್ವಾಭಿಮೀನ್ಯೇ ನೀವು ಇಸ್ಲಾಮಿಕ್ ರಿಲೀಜಿಯಸ್ ಅಂದರೆ ಮತ್ತೇನು ನೀವೆಲ್ಲರೂ ಯುವಕರು ವರ್ಕ್ ಮಾಡ್ಕೋಬೇಕು ನಮ್ಮ ಗೆಳೆಯರಿಗೆ ನಮ್ಮ ಹಿಂದೂ ಸೌರರಿಗೆ ನೀವು ಹೇಳಬೇಕು ವರ್ಕ್ ಅಂತಾರೆ ಇದು ದಾನವಾಗಿ ಕೊಟ್ಟಂಥದ್ದು ಇದು ಸರ್ಕಾರ ಕೊಟ್ಟಂಥದ್ದು ಅಲ್ಲ ನಮ್ಮ ತಾಳ್ಮೆ ಕೊಟ್ಟಂತ ಆಸ್ತಿ ಅದು ಆಗಿದೆ ಇದನ್ನು ತಾವೆಲ್ಲರೂ ಹೇಳಬೇಕು ಸರ್ಕಾರ ಹೇಳುತ್ತದೆ ಆಸ್ತಿ ಇದ್ದರೂ ಸರ್ಕಾರದ್ದೇ ಸರ್ಕಾರದ ಹೆಸರಿಗೆ ಆದರೂ ಸರ್ಕಾರದ್ದೇ ಅನ್ನುವಂಥ ಮಾತನ್ನ ಸಾಲಿಸಿಟರ್ ಆಫ್ ಜನರಲ್ ಮೆಹರ್ ಅವರು ಸುಪ್ರೀಂ ಕೋರ್ಟ್ ಅಲ್ಲಿ ಮೊನ್ನೆ ಹೇಳಿದರು ಕೇಳಿದರೆ ಈ ದೇಶದಲ್ಲಿ ಇರುವಂತಹ ತಾಜ್ಮಹಲ್ ಒಂದು ವರ್ಷಕ್ಕೆ ತೊಂಬತ್ತೈದು ಕೋಟಿ ರೂಪಾಯಿ ಹಣ ಗಳಿಸ್ತಾ ಇದೆ ಈ ದೇಶದಲ್ಲಿ ಇರುವಂತಹ ಗೆ ಬರುವಂತಹ ಆದಾಯ ಕೋಟಿ ಈ ದೇಶದಲ್ಲಿ ಇರುವಂತಹ ಮಿನಾರ್ ಗಳಿಸುವುದು ಒಂದು ವರ್ಷಕ್ಕೆ ಹದಿನೆಂಟು ಕೋಟಿ ಆದರೆ ಈ ದೇಶದಲ್ಲಿ ಇರುವಂತಹ ಮಸಿನ್ಗಳು ಏನು ಗಳಿಸುತ್ತದೆ ಈ ದೇಶದಲ್ಲಿ ಇರುವಂತಹ ದರ್ಗಗಳು ಏನು ಗಳಿಸುತ್ತವೆ ಈ ದೇಶದಲ್ಲಿ ಇರುವಂತಹ ಕ್ರಮಸ್ಥಾನಗಳು ಏನು ಗಳಿಸುತ್ತವೆ ಇಲ್ಲ ಖಂಡಿತವಾಗಿ ಇಲ್ಲ ಆದರೆ ಸಾಲಿಸಿಟರ್ ಆಫ್ ಜನರಲ್ ಸುಪ್ರೀಂ ಕೋರ್ಟ್ ನಲ್ಲಿ ಕೆ ಹೇಳ್ತಾರೆ ತಾಜ್ ಮಿನಾರ್ ಮಹಲ್ ಸರ್ಕಾರದ ಏನು ತೊಂದರೆ ಜಾಮಾ ಮಸೀದ್ ಸರ್ಕಾರದ ಏನು ತೊಂದರೆ ನಮ್ಮ ನ್ಯಾಯವಾದಿಗಳು ಕಪಿಲ್ ಸಿಬ್ಬಲ್ ಅವರು ಹೇಳ್ತಾರೆ ತಾಜ್ಮಾರದಲ್ಲಿ ಒಂದು ಮಾಸ ಏನಿದೆ ಅದು ಸರ್ಕಾರದ್ದಾದರೆ ನಾವು ನಾಳೆ ನಮಾಜ್ ಮುಂದೆ ಅದನ್ನ ದಾನ ರೂಪವಾಗಿ ಕೊಟ್ಟು ಮನಸ್ಸಿಗೆ ದುಃಖವಾಗುತ್ತದೆ ಅವರು ಇಷ್ಟ ಪುಣ್ಯನೆಯಲ್ಲಿ ಹೋಗುತ್ತವೆ ಜಾಮಾ ಮಧ್ಯದಲ್ಲಿ ನಮಾಜ್ ಮಾಡುವವರು ಮುಸ್ಲಿಮರು ಅಲ್ಲಿ ಎಲ್ಲರೂ ಬರಲಿಕ್ಕೆ ಮುಸ್ಲಿಮರು ಮಂದಿರಗಳಲ್ಲಿ ಹೋಗಲಿಕ್ಕೆ ಸಾಧ್ಯನಾ ಇದು ಈ ದೇಶದ ವಿವಿಧತೆಯಲ್ಲಿ ಏಕತೆ ಇರುವಂತಹ ದೇಶ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶದಲ್ಲಿ ಹುಟ್ಟಿದಂತಹ ಪ್ರತಿಯೊಬ್ಬರಿಗೆ ಆರ್ಟಿಕಲ್ ಟ್ವೆಂಟಿ ಫೈವ್ ಆರ್ಟಿಕಲ್ ಟ್ವೆಂಟಿ ಸಿಕ್ಸ್ ಮತ್ತು ಇಪ್ಪತ್ತಾರಲ್ಲಿ ಹೇಳುತ್ತಾರೆ ಈ ವ್ಯಕ್ತಿ ತನಗೆ ಮನಸ್ಸಿಗೆ ಬಂದಂತಹ ಧರ್ಮವನ್ನು ಸ್ವೀಕರಿಸಬಹುದು ಈ ದೇಶದಲ್ಲಿ ಹುಟ್ಟಿದಂತಹ ಪ್ರತಿಯೊಬ್ಬ ವ್ಯಕ್ತಿ ತನ್ನ ಮನಸ್ಸಿಗೆ ಬಂದ ಭಾಷೆಯನ್ನು ಮಾತನಾಡಬಹುದು ಈ ದೇಶದ ಆಡಳಿತ ಮಾಡುತ್ತಿರುವಂತಹ ಬಿಜೆಪಿ ಸರ್ಕಾರ ಈ ದೇಶದ ನೇಮಗಳ ಮಾರಾಟ ಮಾಡಿತು ಈ ದೇಶದಲ್ಲಿ ಆಡಳಿತ ಮಾಡಿಸುವಂತ ಬಿಜೆಪಿ ಸರ್ಕಾರ ಈ ದೇಶದ ಏರ್ಪೋರ್ಟ್ಗಳನ್ನು ಮಾರಾಟ ಮಾಡ್ತು ಈ ದೇಶದಲ್ಲಿ ಆಡಳಿತ ಮಾಡಿಸುವಂತ ಮೋದಿ ಸರ್ಕಾರ ಬಿಎಸ್ಎಂ ಮಾರಾಟ ಮಾಡ್ತು ಒಂದು ಆಸ್ತಿ ಅವರು ಬಾಂಬದಲ್ಲಿ ಒಂದು ಆಸ್ತಿ ಅಂಬೇಡ್ ಇದು ಒಂದು ಆಸ್ತಿ ಇದೆ ಆ ಆಸ್ತಿಯ ಕಿನ್ನತ್ತು ಒಂದು ಐದು ಕೋಟಿ ಕೇಳಿ ಬಾಂಬರ್ದಲ್ಲಿ ಅಂಬ ಕಟ್ಟಿದಂತ ಒಂದು ಆಸ್ತಿಯ ಕಿಮ್ಮತ್ತು ಒಂದು ಸಾವಿರ ಐದುನೂರು ಕೋಟಿ ಆಸ್ತಿಯಲ್ಲಿ ಯಾವ ವ್ಯಕ್ತಿಯ ಕಾಲ ಇರುತ್ತಾನೋ ಅದನ್ನ ಯಾವ ನ್ಯಾಯಾಲಯವನ್ನು ಪ್ರಶ್ನಿಸುವಂತಿಲ್ಲ ಯಾವ ಸಹಿಸಿಕೊಳ್ಳಲಿಕ್ಕೆ ಸಾಧ್ಯ ಯಾವ ಜನ ಸಹಿಸಿಕೊಳ್ಳಲಿಕ್ಕೆ ಸಾಧ್ಯ ಖಂಡಿತವಾಗಿ ಸಾಧ್ಯವಿಲ್ಲ ಖಂಡಿತವಾಗಿ ಸಾಧ್ಯವಿಲ್ಲ ಅದರಂತೆ ಸರ್ಕಾರ ಹೇಳುತ್ತದೆ ಈ ದೇಶದಲ್ಲಿ ಮುಸ್ಲಿಮರು ಯಾವ ಜಾಗೆಯ ಮೇಲೆ ಒಟ್ಟು ಇಡುತ್ತಾರೆ ಆ ಜಾಗ ಅವರೇ ಆಗಿರುತ್ತದೆ ನೋಡಿ ಸುಳ್ಳಿಗೆ ಎಷ್ಟೊಂದು ಬೆಲೆ ಇದೆ ಪ್ರಧಾನಮಂತ್ರಿ ಆದಂತ ವ್ಯಕ್ತಿ ಈ ದೇಶದ ಕಾಂಗ್ರೆಸ್ ಆದಂತಹ ಅಮಿತ್ ಶಾ ವ್ಯಕ್ತಿ ಹೇಳುವ ಮಾತು ಈ ದೇಶದ ಮೈನಾರಿಟಿರುವಂತ ವ್ಯಕ್ತಿ ಏನು ಮಾತು ಎಂತ ಸುಳ್ಳು ದೇಶದ ಜನಾಂಗಕ್ಕೆ ಸುಳಿನಿಂದ ಮೋಸ ಮಾಡಲಾಗ್ತಾ ಇದೀಗ ಬಂದಿಗೆ ಇನ್ನು ಹೋಗಬೇಕಾಗಿದೆ ಒಂದು ಕರೆ ಬಂದಿದ್ದೀರಿ ನಮ್ಮೆಲ್ಲರಿಗೂ ಅಂತವಾಗಿ ನಾನು ಸಲಾಮ್ ಹೇಳ್ತೇನೆ ಇನ್ನು ಸಾಕಷ್ಟಿದೆ ಸಾಕಷ್ಟಿದೆ ಇನ್ನು ಅದು ನೀವು ತಿಳಿದುಕೊಳ್ಬೇಕು ಅದ್ನೈತು ಕವಿ ನಹಿ ನೀವು ಈ ಹೋರಾಟ ಮಾಡೇ ಹೋದ್ರೆ ನೀವು ಹೋರಾಟಕ್ಕೆ ಹಂಚಿದರೆ

ಹದಿನಾಲ್ಕುವರೆ ನೂರು ವರ್ಷಗಳಲ್ಲಿ ಅವ್ರು ಹೇಳ್ತಾರೆ ಹೆಣ್ಣು ಮಕ್ಕಳಿಗೆ ಹತ್ತಿಕ್ಕುತ್ತಾರೆ ಹೆಣ್ಣು ಮಕ್ಕಳಿಗೆ ಬುರ್ಕ ಹಾಕಿ ಮುಚ್ಚಿಡ್ತಾರೆ ಇಲ್ಲ ಅಲ್ಲಿ ಅವರು ಒಬ್ಬ ವೈಮಿ ಹೇಳುವಂತ ಮಾತು ಕೇಳಿದವರು ಒಂದು ಮಾತು ಹೇಳಿ ನಾನು ಮುಕ್ತಾಯ ಮಾಡ್ತೇನೆ ಒಂದು ಮನೆಯಲ್ಲಿ ಒಂದು ತಲೆ ಬಂದವರ ಇದೆ ಒಂದು ಮನೆಯಲ್ಲಿ ಒಂದು ಅಡ್ಡದಲ್ಲಿ ಬಂದವರ ಇದೆ ಆ ಬಂಡವ ರಕ್ಷಣೆಗೆ ನಾವು ಕಂಪೌಂಡ್ ಕಟ್ಟುತ್ತೇವೆ ನಂತರ ನಾವು ಮನೆ ಕಟ್ಟುತ್ತೇವೆ

ಹಾದ್ರ ಮೂಲ ನೋಡಿ ಹೆಣಸಿಗೆ ಹಾದ್ರ ಮೂಲ ಗಂಡಸಿಗೆ ಕಳೆತನ ಮೂಲ ಅವರು ಎರಡು ಇರ್ಬೇಕು ಹೋದ್ರೆ ಯಾರು ಗಂಜಬೇಕಾಗಿಲ್ಲ ಕೇ ಗೆಳೆಯರೆ ನಮ್ಮ ನಾಡಿನ ಸುತಿ ಸಂತರಾಗಿರುವಂತಹ ಅವರು ಹೇಳ್ತಾರೆ ಕೇಳಿ ಗೆಳೆಯರೆ ಕೇಳುತ್ತ ಎಂದರೆ ಅನ್ನ ಮಾಡುವುದು ಪಾಪ ಇದು ಇಸ್ಲಾಮಿ ಹೇಳುವಂತ ಮಾತು ಬೇರೆ ಅನ್ನ ಬಸವಣ್ಣವರು ಜಗಜ್ಯೋತಿ ಬಸವಣ್ಣನವರು ಕ್ರಾಂತಿಕಾರಿ ಬಸವಣ್ಣವರು ಹೇಳ್ತಾರೆ ಅನ್ಯಾಯ ಮಾಡುವುದು ಪಾಪ ಸಹಿಸಿಕೊಳ್ಳುವುದು ಮಹಾಪಾಪ ಯಾಕಂದ್ರೆ ನೀವು ಅನ್ಯಾಯ ಸಹಿಸಿಕೊಂಡರಿಗೆ ನೀವು ಅನ್ಯಾಯ ಸಹಿಸಿಕೊಂಡರೆ ಅನ್ಯಾಯ ಮಾಡುವವನು ಟೇಕ್ ಅನ್ ಫಾರ್ ಗ್ರ್ಯಾಂಟೆಡ್ ಅಂದ್ರೆ ಅನ್ಯಾಯ ಮಾಡುವುದು ನನ್ನ ಹಕ್ಕು ಸಹಿಸಿಕೊಳ್ಳುವುದು ನಿಮ್ಮ ಹಕ್ಕು ಅಂತ ಹೇಳಿದ್ರು ಅದಕ್ಕಾಗಿ ತಾವೆಲ್ಲರೂ ಬಂದಿದ್ದಕ್ಕೆ ನಮ್ಮೆಲ್ಲರಿಗೂ ಧನ್ಯವಾದ ತಿಳಿಸ್ತಾ ಇದ್ದೀನಿ ಇದು ಬರೇ ಇಷ್ಟ ಬಂದದ್ದು ಮಾಡಾತು ಅಲ್ಲ

ಸಹಾಯ ಮಾಡಿದಂತ ನಮ್ಮ ಡಿ ಎಸ್ ಪಿ ಸಾಹೇಬರಿಗೆ ಅಂತ ಹೇಳಿದಂತ ಮಾನ್ಯ ತಹಶೀಲ್ದಾರ್ ಅವರಿಗೆ ಇಡೀ ಮುಸ್ಲಿಂ ಜನಾಂಗದ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸುತ್ತೇವೆ ಧನ್ಯವಾದಗಳು